ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಹೆಸರು ಕಾಳಿನ ಸುಯ್ಯಂ ಅಂತ ಮಾಡ್ತಾಯಿದ್ದೀನಿ. ಇದು ಸ್ವೀಟು ಅಂದರೆ ಇವಾಗ ಶ್ರಾವಣ ತಿಂಗಳೆಲ್ಲ ಬರೀ ಸ್ವೀಟ್ ರೆಸಿಪಿ ಅಂದರೆ ಎಡೆಗೆಲ್ಲ ಚೆನ್ನಾಗಿರುತ್ತೆ, ಹಬ್ಬಗಳು ಬಂದ್ವಲ್ಲ, ಹಾಗಾಗಿ ಸ್ವೀಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೇನು ತುಂಬ ಇಂಗ್ರೀಡಿಯೆಂಟ್ಸು ಬೇಕಾಗಲ್ಲ, ಹೆಸರು ಕಾಳು ಒಂದು ಬೇಯೋದು ಲೇಟ್ ಆಗುತ್ತೆ ಅನ್ನೋದೊಂದು ಬಿಟ್ಟರೆ ಆದಷ್ಟು ಬೇಗ ಆಗುತ್ತೆ. ಹಾಗಾಗಿ ಇವತ್ತು ಹೆಸರು ಕಾಳಿನ ಸುಯ್ಯಂ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಇದು ನಮ್ಮ ಮನೇಲೆಲ್ಲ ಮಾಡ್ತಿರ್ತಾರೆ. ಇಲ್ಲಿ ಇಲ್ಲಿ ಅಡುಗೆಗೂ ಆ ಕಡೆ ಅಡುಗೆಗೂ ತುಂಬ ವ್ಯತ್ಯಾಸ ಇದೆ. ಹಾಗಾಗಿ ಅಲ್ಲಿ ರೆಸಿಪೀಸೇ ನಾನು ತೋರಿಸ್ತಾ ಇದ್ದೀನಿ. ನಮ್ಮಮ್ಮ ಮಾಡೋದು, ನಮ್ಮ ಅಜ್ಜಿ ಮಾಡೋದು ಇವನ್ನೇ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಇವತ್ತು ಹೆಸರು ಕಾಳಿನ ಸುಯ್ಯಂ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಹೆಸರು ಕಾಳನ್ನು ಹುರ್ಕೊಳ್ಳೋಣ. ಸ್ವಲ್ಪ ಬೇಯಕ್ಕಿಡೋಕೆ ಮುಂಚೆ ಹುರಿದು ಬೇಯಿಸಿದ್ರೆ ಬೇಗ ಬೇಯುತ್ತೆ. ನಾನು ಲೈಟ್ರು ಹೋಗ್ಬಿಟ್ಟಿದೆ, ಅದಕ್ಕೆ ಕಡ್ಡಿ ಇದು ಮಾಡಿ ಮಾಡ್ತಾಯಿದ್ದೀನಿ. ನಾನೊಂದು ಪಾವು ಕೆ ಜಿ ಅಷ್ಟು ತೊಗೊಂಡಿದ್ದೀನಿ ಹೆಸರು ಕಾಳು. ಇದನ್ನು ಹುರ್ಕೊಳ್ಳೋಣ, ಚೆನ್ನಾಗಿ ಹುರ್ಕೊತೀನಿ. ನೋಡಿ, ಒಂಚೂರು ಕಲರ್ ಚೇಂಜ್ ಆಗಷ್ಟು ಹುರ್ಕೊಂತೀನಿ ಅಷ್ಟೇ, ತುಂಬ ಏನಿಲ್ಲ. ನಾನು ಯಾಕೆ ಬರೀ ಮನೇಲಿರೋ ಐಟಮ್ಸ್ ಅಂದ್ರೆ ಇಲ್ಲಿ ಬೇರೆ ಬೇರೆ ತರ ಐಟಮ್ಸ್ ಹೇಳಿದ್ರೆ ತಂದು ಮಾಡೋಕ್ಕಾಗಲ್ಲ. ಅದೇ ಮನೇಲಿರೋದೇ ಆದ್ರೆ ಈಸಿಯಾಗಿ ಎಲ್ಲರೂ ಮಾಡ್ಕೊಂಡ್ ತಿಂತಾರೆ ಖುಷಿಯಾಗಿ. ಹಾಗಾಗಿ ಮನೇಲಿರೋ ಐಟಮ್ಸ್ ಅಲ್ಲೇ ಹೇಳ್ತೀನಿ ನಾನು. ಈ ಹೆಸರು ಕಾಳು ತಿನ್ನೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಆಮೇಲೆ ಸ್ಕಿನ್ನು ತುಂಬಾ ಕಲರ್ ಕೊಡುತ್ತೆ, ಶೈನಿಂಗ್ ಆಗುತ್ತೆ. ಆಮೇಲೆ ತುಂಬಾ ತೆಳ್ಳಗಿದ್ದಾರೆ ಅನ್ನೋರಿಗೆ ಇದು ಸ್ವಲ್ಪ ಪುಷ್ಟಿ ಆಗ್ತಾರೆ, ದಪ್ಪ ಆಗ್ತಾರೆ. ಹಾಗಾಗಿ ಈಗ ಇದನ್ನ ಸ್ವಲ್ಪ ಹೊಂಬಣ್ಣ ಬರೋ ತನಕ ಹುರ್ಕೊಂತೀನಿ. ಇದು ನಮ್ಮ ಮನೇಲಿ ಶ್ರಾವಣದ ಹಬ್ಬದಲ್ಲಿ ಇದನ್ ಮಾಡ್ತಾರೆ. ಅಂದ್ರೆ ನಾವು ಗೋವಿಂದನ ಹಬ್ಬ ಅಂತ ಮಾಡ್ತೀವಿ, ಅವಾಗ ಇದನ್ ಮಾಡ್ತಾರೆ. ಈಗ ಇದಾಗಿದೆ ಫ್ರೆಂಡ್ಸ್. ಇದಕ್ ನೀರ್ ಹಾಕ್ತೀನಿ ಇದು ಬೇಯೋದಿಕ್ಕೆ, ಯಾಕಂದ್ರೆ ಬೇಯ್ಬೇಕಲ್ವಾ, ಹಾಗಾಗಿ.
ಸ್ವಲ್ಪ ಜಾಸ್ತಿನೇ ಹಾಕ್ತಿದ್ದೀನಿ. ಒಂದ್ ಚೊಂಬಷ್ಟು ನೀರು ಹಾಕಿದ್ದೀನಿ. ಇದಕ್ಕೊಂಚೂರು, ಯಾಕಂದ್ರೆ ನಾನು ಏನೇ ಸ್ವೀಟ್ ಮಾಡಿದ್ರು ಒಂಚೂರು ಒಂದ್ ಚಿಟಿಕೆಯಷ್ಟು ಉಪ್ಪು ಹಾಕ್ತೀನಿ, ಯಾಕಂದ್ರೆ ಆ ಸ್ವೀಟ್ ಅವಾಗಲೇ ಟೇಸ್ಟ್ ಕೊಡೋದು. ಹಾಗಾಗಿ ಈಗ ಇದು ಬೇಯಲಿ. ಈಗ ಇದು ಬೆಂದ ಮೇಲೆ ನೆಕ್ಸ್ಟ್ ಏನೇನು ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ಈಗ ಇದನ್ನ ಬೇಯಿಸ್ಕೊಬೇಕು ನಾವು ಚೆನ್ನಾಗಿ. ಚೆನ್ನಾಗಿ ಅಂದ್ರೆ ತುಂಬಾ ಮೆತ್ತಗೂ ಅಲ್ಲ, ತುಂಬಾ ಮೆತ್ತಗಾದ್ರೆ ನಾನು ಕುಕ್ಕರಲ್ಲೇ ಸೀಟಿ ಹೊಡ್ಸ್ಕೊಂತಿದ್ದೆ. ತುಂಬಾ ಮೆತ್ತಗೂ ಬೇಯಿಸ್ಕೊಳಂಗಿಲ್ಲ, ಯಾಕಂದ್ರೆ ಇದನ್ನ ರುಬ್ಬೇಕು. ಹಾಗಾಗಿ ದಿಂಡ್ ದಿಂಡಾಗಿ ಬೇಯಿಸ್ಕೊಂಡ್ ತಗೊಳ್ಳೋಣ. ನಾನು ತೋರಿಸ್ತೀನಿ. ಈಗ ಇದನ್ನ ಫಸ್ಟ್ ಬೇಯಿಸ್ಕೊಂತೀನಿ. ಇದು ಬೇಯಲಿ. ಈಗ ಬೆಂದಿದೆ ಫ್ರೆಂಡ್ಸ್. ಈ ತರ ಬೇಯಿಸ್ಕೊಳ್ಳಿ. ತುಂಬಾ ಗಟ್ಟಿನೂ ಇರಬಾರ್ದು, ತುಂಬಾನು ಇದಾಗಬಾರ್ದು. ನೋಡಿ ಇಷ್ಟು ಬೆಂದಿದೆ ನೋಡಿ, ಬಾಯಿ ಹೊಡ್ಕೊಳಂಗಾಗಿದೆಯಲ್ಲ, ಇಷ್ಟು ಬೆಂದ್ರೆ ಸಾಕು. ಈಗ ಇದ್ರಲ್ಲಿರೋ ನೀರ್ ಬಸ್ಕೊಂತೀನಿ ನಾನು. ನೀರ್ ಬಸ್ಕೊಂಡ್ಬಿಟ್ಟು ಇದ್ರಲ್ಲಿ ಇದ್ ಮಾಡೋದಕ್ಕೆ, ಇಲ್ಲಾಂದ್ರೆ ಹಂಗೆ ಬಿಟ್ರೆ ತುಂಬಾ ಇದಾಗ್ಬಿಡುತ್ತೆ. ಅದಕ್ಕೆ ಒಂದ್ ಚೊಂಬ್ ನೀರ್ ಹಾಕಿದ್ರೆ ಒಂದ್ ಲೋಟ ನೀರ್ ಬಂದಿದೆ ನೋಡಿ. ಅಷ್ಟು ಬೆಂದಿ ಇದಾಗಿದೆ. ಚೆನ್ನಾಗಿ ನೀರ್ ಬಸ್ಕೊಳ್ಳಿ, ನೀರ್ ಮಾತ್ರ ಬಿಡ್ಬೇಡ್ರಿ ಅದ್ರೊಳಗೆ. ಆ ನೀರಲ್ಲಿ ನಾನು ರಸಂ ಮಾಡ್ಕೊಂತೀನಿ, ಆ ನೀರೇನ್ ವೇಸ್ಟ್ ಮಾಡಲ್ಲ. ಈಗ ಇದ್ರಲ್ಲಿ ನೀರ್ ಬಸ್ಕೊಂಡಿದ್ದೀನಲ್ವಾ, ಇದಕ್ಕೆ ಬೆಲ್ಲ ಹಾಕ್ತೀನಿ. ನಾನು ಬೆಲ್ಲನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ಹಾಕ್ತೀನಿ. ಕಾಲ್ ಕೆಜಿ ಕಾಲ್ ಕೆಜಿ ಹಾಕ್ತಾ ಇದ್ದೀನಿ. ಇಲ್ಲ ಕಡಿಮೆ ಹಾಕಿದ್ರು ನಡೆಯುತ್ತೆ, ಜಾಸ್ತಿ ಹಾಕಿದ್ರು ನಡೆಯುತ್ತೆ. ಅವ್ರವ್ರು ಹೆಂಗ್ ಸ್ವೀಟ್ ಮನೇಲಿ ತಿಂತಾರೋ ಆ ತರ ಲೆಕ್ಕಕ್ಕೆ ಹಾಕಿ. ಬೆಲ್ಲ ಹಾಕಿದ್ದೀನಿ. ಮತ್ತೆ ಏಲಕ್ಕಿ ಒಂದೆರಡು ಹಾಕ್ತಾ ಇದ್ದೀನಿ. ಈಗ ಇದನ್ನ ಸ್ವಲ್ಪ ತಳ ಹಿಡಿದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಬೆಲ್ಲ ಕರಗ್ಬೇಕು ಚೂರು. ಈ ಬೆಲ್ಲ ಕಾಳು ಎಲ್ಲ ಮಿಕ್ಸ್ ಆಗ್ಬೇಕು ಚೆನ್ನಾಗಿ. ನಾವು ಬೇಳೆ ಹೂರ್ಣ ಮಾಡ್ಕೊಂತೀವಲ್ಲ ಅದೇ ತರ ಮಾಡ್ಕೊಳ್ಳೋಣ.
ಈಗ ಈ ಬೆಲ್ಲ ಕರಗಿದೆ, ಇದನ್ನ ಆಫ್ ಮಾಡಿ ಇದನ್ನ ತಣ್ಣಗೆ ಮಾಡಿ ರುಬ್ಬದ್ ತೋರಿಸ್ತೀನಿ. ಈಗ ಇದು ತಣ್ಣಗಾಗಲಿ. ಈಗ ಇದು ತಣ್ಣಗಾಗಿದೆ, ಈ ರೀತಿ ಇದೆ. ಇದನ್ನ ರುಬ್ಕೊಳ್ಳೋಣ. ಗಟ್ಟಿಗೆ ನೀರು ಹಾಕ್ದಂಗೆ ರುಬ್ಕೊಂತೀನಿ. ಇದನ್ನ ಮಿಕ್ಸಿ ಮಾಡ್ಕೊಳ್ಳೋದು, ರುಬ್ಕೊಳ್ಳೋಣ. ರುಬ್ಕೊಂಡು ತೋರಿಸ್ತೀನಿ ಹೆಂಗ್ ರುಬ್ಬೋದು. ಅಂದ್ರೆ ಒಳಕಲ್ಲಿದ್ರೆ ಒಳಕಲ್ಲಲ್ಲಿ ತುಂಬಾ ಟೇಸ್ಟ್ ಆಗಿ ಚೆನ್ನಾಗಿ ರುಬ್ಬೋದು. ಇದ್ರಲ್ಲಿ ನೀರ್ ಹಾಕೊಳ್ದೇ ಬೇಡ, ಹಂಗೆ ಸೇಮ್ ಹೂರ್ಣ ಹೆಂಗ್ ರುಬ್ಕೊಂತೀವೋ ಆ ಥರ ರುಬ್ಕೊಳ್ಳೋಣ. ಈಗ ರುಬ್ಬೋದಾಗಿದೆ, ಇದನ್ನ ಉಂಡೆ ಮಾಡ್ಕೊಳ್ಳೋಣ. ಫಸ್ಟಿಗೆ ಎಲ್ಲ ರೆಡಿಯಾಗಿ ಉಂಡೆ ಮಾಡಿ ಇಟ್ಕೊಂಡ್ರೆ ಆಮೇಲೆ ಮಾಡಕ್ಕೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ಈಗ ಸೈಜ್ ಎಷ್ಟೆಷ್ಟು ದಪ್ಪ ಬೇಕೋ, ಅವರು ದೊಡ್ಡಕ್ಕೆ ಬೇಕು ಅಂದರೆ ದೊಡ್ಡಕ್ಕೆ ಮಾಡ್ಕೊಬೋದು, ಚಿಕ್ಕಕ್ಕೆ ನಾನು ಮೀಡಿಯಮ್ ಇಷ್ಟು ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಉಂಡೆ ಮಾಡ್ಕೊಂಡು ಎಲ್ಲದನ್ನು ಇಟ್ಕೊಳ್ಳೋಣ. ಯಾಕಂದರೆ ಹಿಟ್ಟು ರೆಡಿಯಾಗಿರುತ್ತಲ್ವ, ಹಂಗೆ ಕಾಯಿಸಿ ಹಿಟ್ಟು ಕಲಿಸ್ಕೊಂಡು ಅದರಲ್ಲಿ ಎದ್ದೆದ್ದಿ ಬಿಡಬೇಕು ಬೋಂಡ ಥರ. ಹಾಗಾಗಿ ಉಂಡೆ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ. ಈಗ ಫಸ್ಟ್ ಉಂಡೆ ಮಾಡಿ ಇಟ್ಕೊಳ್ಳೋಣ ಎಲ್ಲದನ್ನು. ಈಗೆಲ್ಲ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕೆ ಇಡೋಣ. ಇದನ್ನ ಕರ್ಕೊಬೇಕು, ಹಾಗಾಗಿ ಎಣ್ಣೆ ಕಾಯಕ್ಕೆ ಇಡ್ತೀನಿ ನಾನು.
ನಮಗೆ ಎಷ್ಟು ಬೇಕೋ ಅಷ್ಟು ಕರಿಯೋದಕ್ಕೆ ಎಣ್ಣೆ ಹಾಕೊಳ್ಳೋಣ. ಈಗ ಎಣ್ಣೆ ಕಾಯೋಷ್ಟೊತ್ತಿಗೆ ಎಣ್ಣೆ ಕಾಯೋಷ್ಟೊತ್ತಿಗೆ ಹಿಟ್ಟು ಕಲಿಸ್ಕೊಳ್ಳೋಣ. ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಕಾಲು ಕೆ ಜಿಗೆ ಒಂದು ನೂರು ನೂರೈವತ್ತು ಗ್ರಾಮ್ ಹಿಟ್ಟಾದರೆ ಸಾಕು, ಭಾಳ ಬೇಡ ಇದಕ್ಕೆ. ಒಂದು ನೂರರಿಂದ ನೂರೈವತ್ತು ಗ್ರಾಮ್ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ರುಚಿಗೆ ಉಪ್ಪು. ಹಿಟ್ಟು ಸಪ್ಪೆ ಬರಬಾರ್ದಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯೋಷ್ಟೊತ್ತಿಗೆ ಹಿಟ್ಟು ರೆಡಿ ಮಾಡ್ಕೊಂಡ್ಬಿಡೋಣ ನಾವು. ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಅರಿಶಿನ ಹಾಕ್ಕೊಂಡು ಇದನ್ನ ನೀರು ಹಾಕಿ ಕಲ್ಸ್ಕೊಳ್ಳೋಣ. ತೀರಾ ತೆಳ್ಳಗೂ ಬೇಡ, ತೀರಾ ಗಟ್ಟಿಗೂ ಬೇಡ, ಒಟ್ಟು ಒಂದು ಮೀಡಿಯಮ್ ಅದಕ್ಕೆ ಕಲ್ಸ್ಕೊತೀನಿ. ಈ ಹಿಟ್ಟು ಮಾಡ್ಕೊಂಡಿರ್ತೀವಲ್ಲ, ಚಂದ ಗಂಟಿಲ್ದಂಗೆ ಕಲ್ಸ್ಕೊಬೇಕು. ಹಿಟ್ಟು ಕಲ್ಸ್ಕೊಳ್ಳೋದು ಇರೋದು, ಯಾಕಂದ್ರೆ ಗಂಟು ಗಂಟು ಮಾಡ್ಕೊಂಡ್ರೆ ಸರಿಯಾಗಲ್ಲ. ಹಾಗಾಗಿ ಹಿಟ್ಟನ್ನ ಚೆನ್ನಾಗಿ ಕಲ್ಸ್ಕೊಡ್ರಿ. ಈಗ ಹಿಟ್ಟು ಕಲ್ಸ್ಕೊಂಡಿದ್ದೀನಿ ನೋಡಿ, ಬಜ್ಜಿ ಹಿಟ್ಟಿನ ಹದ ಇದು ನೋಡಿ. ಗಂಟು ಗಂಟು ಇಲ್ದಂಗೆ ಗಟ್ಟಿಗೆ ಕಲ್ಸ್ಕೊಂಡಿದ್ದೀನಿ. ಅಂದರೆ ಹಿಂಗೆ ಆಲೂಗೆಡ್ಡೆ ಇದು ಮೆಣಸಿನ್ಕಾಯಿ ಎಲ್ಲ ಹೆದ್ದಿದ್ರೆ ಅದರಲ್ಲಿ ಹಿಟ್ಟು ಹಿಡಿಬೇಕಲ್ಲ, ಆ ಥರ ಹದ. ಇಷ್ಟು ಇದು ಮಾಡಿಕೊಂಡು ಈಗ ಎಣ್ಣೆ ಕಾದಿದೆ.
ಈಗ ಎಣ್ಣೆ ಕಾದಿದೆ, ಎಣ್ಣೆಲಿ ಇದನ್ನ ಹಾಕಿ ಕರಿಯೋಣ. ನೋಡಿ, ಹೀಗಿಟ್ಕೊಂಡು ಫುಲ್ ಕವರ್ ಆಗ್ಬೇಕದು ಹಿಟ್ಟಲ್ಲಿ. ಅದು ಕೋಟಿಂಗ್ ಆಗ್ಬೇಕಷ್ಟೇ, ಉಂಡೆಗಳಿಗೆ ಕೋಟಿಂಗ್ ಆಗೋದಷ್ಟೇ ಮೇಯ್ನ್ ಇರೋದು ಇದ್ರಲ್ಲಿ. ಒಂದ್ಸಲಕ್ಕೆ ಒಂದು ಆರರಿಂದ ಏಳು ಬಿಡ್ಬೋದು, ನಾವ್ ಎಣ್ಣೆ ಹಾಕೊಳ್ಳೋದ್ರ ಮೇಲೆ ಡಿಪೆಂಡು. ಹಿಟ್ಟು ಕೋಟಿಂಗ್ ಆಗೋದಷ್ಟೇ ಮೇಯ್ನ್ ಇದ್ರಲ್ಲಿ ಇರೋದು, ಅದು ಬಿಟ್ಟರೆ ಬೇರೆ ಏನಿಲ್ಲ. ಇದನ್ನ ಎರಡು ಕಡೆ ಬೇಯಿಸ್ಕೊಂಡು ತೆಗಿಯೋದಷ್ಟೇ. ಚೂರು ಗೋಲ್ಡನ್ ಬ್ರೌನ್ ಬಂದ್ರೆ ಸಾಕು. ತುಂಬಾ ಟೇಸ್ಟ್ ಆಗಿರುತ್ತೆ, ಮಕ್ಳಿಗೆ ಕೊಡಿ ಮಾಡಿ. ಅಂದ್ರೆ ಮನೇಲಿ ನಾವು ಮಾಡೋದು ಯಾವುದೇ ಐಟಮ್ಸ್ ಆಗ್ಲಿ ತುಂಬಾ ಹೆಲ್ತಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಮನೆಯಲ್ಲೇ ಆದಷ್ಟು ಏನೇ ಒಂದಾಗ್ಲಿ ಮನೇಲೇ ಮಾಡ್ಕೊಡಿ. ನಾನ್ ಹೇಳೋದಂತೂ ಇಷ್ಟೇ, ಮನೇಲಿ ಮಾಡಿದ ಫುಡ್ ಯಾವುದು ಮಕ್ಳಿಗೇನ್ ತೊಂದ್ರೆ ಆಗಲ್ಲ. ಹೊರಗಡೆ ಕೊಡ್ಸೋದು ಅವಾಯ್ಡ್ ಮಾಡ್ರಿ, ಮನೇಲಿ ಆದಷ್ಟು ಚೆನ್ನಾಗ್ ಮಾಡಿ ಕೊಡಿ, ತಿನ್ರಿ, ಚೆನ್ನಾಗ್ ಖುಷಿ ಖುಷಿಯಾಗಿರ್ರಿ ಇಷ್ಟೇ.
ಈಗ ಇದಾಗಿದೆ, ತೆಗಿತಿದ್ದೀನಿ ನೋಡಿ. ಈ ಫಸ್ಟ್ ಬಿಟ್ನಲ್ವಾ, ಬೇಗ ಆಗಿದೆ. ಇಷ್ಟೇ ನೋಡಿ, ಈ ಥರ ತೆಗೆದ್ರೆ ರೆಡಿ. ಒಂಚೂರು ಹಿಟ್ಟು ಬಿಟ್ಕೊಳ್ಳಲ್ಲ, ಏನು ಬಿಟ್ಕೊಳ್ಳಲ್ಲ. ಇದನ್ನ ಒಂದ್ಸಲ ಯಾರಾದ್ರೂ ಮಾಡ್ಕೊಂಡ್ ತಿಂದ್ರೆ ಪದೇ ಪದೇ, ಯಾಕಂದ್ರೆ ಹಲ್ಲಿದ್ದವರಿಗೆ ಸ್ವಲ್ಪ ಗರ್ಗರಿಯಾಗಿರೋದನ್ನ ಏನಾದ್ರು ಮಾಡ್ಕೊಂತಾರೆ, ಸ್ವಲ್ಪ ಹಲ್ಲಿರಲ್ಲ ಅಂಥವ್ರಿಗೆ ಇದು ಮೆತ್ತ ಮೆತ್ತಗೆ ಹೋಗೋದೇ ಗೊತ್ತಾಗಲ್ಲ. ಅಜ್ಜಿಯರಿಗೆಲ್ಲ ಚೆನ್ನಾಗಿ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರು ನಾವಂತೂ ಇಷ್ಟಪಡ್ತೀವಿ. ನನಗಂದ್ ನನ್ನ ಫೇವ್ರೇಟ್ ಇದು. ಈಗ ಇದಾಗಿದೆ, ಅಷ್ಟು ತೆಗಿತಿದ್ದೀನಿ ನೋಡಿ. ಇನ್ನು ಉಳ್ದಿರೋದನ್ನು ಕರ್ಕೊಂತೀನಿ. ಈಗ ನೋಡಿ ಇಷ್ಟ ಆಗಿದೆ, ಉಳ್ದಿರೋದನ್ನು ಮಾಡ್ಕೊಂತೀನಿ. ಈಗ ಅಷ್ಟು ಕರಿಯೋದಾಯ್ತು ಫ್ರೆಂಡ್ಸ್. ನೋಡಿ ಇಷ್ಟ ಆಯ್ತು, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಕಲರ್ಫುಲ್ಲಾಗಿ. ನೋಡಿ ಫ್ರೆಂಡ್ಸ್, ಒಂದು ಕಟ್ ಮಾಡಿ ತೋರಿಸ್ತೀನಿ ನೋಡಿ. ಹೂರ್ಣನೂ ಹೊರಗೆ ಬರಲ್ಲ, ತುಂಬ ಟೇಸ್ಟಾಗಿರುತ್ತೆ ನೋಡಿ. ತಿಂತಿದೆ, ಬಿಸಿಯಾಗಿದೆ ಅಲ್ಲ, ಅದಕ್ಕೆ ಬಾಯಿ ಮುಚ್ಚು ತಿಂದು ತಿಂದು ತುಂಬ ಸೂಪರಾಗಿದೆ. ನೀವು ಮನೇಲಿ ಮಕ್ಳಿಗೆ ಮಾಡಿಕೊಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಮಾಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಹೆಸರು ಕಾಳಿನ ಸುಯ್ಯಂ ಹೇಗಾಯಿತು ಅಂತ ನಂಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೀಗೆ ಸಪೋರ್ಟ್ ಮಾಡ್ತಾ ಇರ್ರಿ, ಎಲ್ಲರೂ ವಿಡಿಯೋ ನೋಡ್ತಾ ಇರ್ರಿ. ನಿಮ್ಮ ಸಪೋರ್ಟ್ ಹೀಗೆ ಇರ್ಬೇಕು ನನಗೆ. ಬಾಯ್.